ಡಿವೈಎಸ್‌ಪಿ ಹುದ್ದೆಯಿಂದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪದೋನ್ನತಿ ಹೊಂದಿದ ಪ್ರಯುಕ್ತ ಬೀಳ್ಕೊಡುಗೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪೊಲೀಸ್ ಆವರಣದಲ್ಲಿ ಕೈಗೊಂಡ ಡಿವೈಎಸ್‌ಪಿ ಹುದ್ದೆಯಿಂದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪದೋನ್ನತಿ ಹೊಂದಿದ ರಾಮನಗೌಡ ಹಟ್ಟಿಯವರಿಗೆ ಬೀಳ್ಕೊಡುಗೆ ಮಾಡಲಾಯಿತು. ರಾಮದುರ್ಗ ಪೊಲೀಸ್ ಉಪವಿಭಾಗದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ, ಪತ್ರಕರ್ತರು, ರಾಜಕೀಯ ಮುಖಂಡರು ಹಾಗೂ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿಕೊಂಡು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪದೋನ್ನತಿ ಹೊಂದಿದ ರಾಮನಗೌಡ ಹಟ್ಟಿಯವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. M D Sohil Bairkadara, Jk News Kannada, Ramdurg. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಮಾತಾಡ್ಬೇಕಂತ ಹೇಳಿ ನನಗೆ ಅನಿಸ್ತಾ ಇಲ್ಲ. ಆದ್ರೆ ಒಂದಂತೂ ನಾ ಹೇಳ್ಬೋದು, ನಾವು ಈಗಾಗಲೇ ಪಟ್ನಶೆಟ್ಟಿ ಅವರು ಹೇಳಿದ್ದಾರೆ, ನಾವು ಎಷ್ಟು ವರ್ಷ ಮಾಡಿದೀವಿ, ಎಷ್ಟು ದಿವಸ ಇದ್ದೀವಿ ಅಂತ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಾವು ಇದ್ದಾಗ ಏನ್ ಮಾಡಿದೀವಿ, ನಾವು ಯಾವ್ಯಾವ ಯಾವ ಯಾವ್ಯಾವ ಸಾಧನೆಗಳನ್ನ ಮಾಡಿದೀವಿ ಅಂತ ಅನ್ನೋದನ್ನ ನಾವು ಮಾತಾಡಬಾರ್ದು, ನಮ್ಮ ಸಾಧನೆಗಳು ಮಾತಾಡ್ಬೇಕಂತೇಳಿ ನಮಗೆ ನಮಗೆ ಹಿರಿಯರು ಯಾರೋ ಒಬ್ರು ಹೇಳಿದ್ರು. ಆ ಒಂದು ದಿಶೆಯಲ್ಲಿ ನಾವು ಎಲ್ಲೇ ಹೋದ್ರೂ ಸಹಿತ ಆ ಒಂದು ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ತಪ್ಪುಗಳಾಗೋದು ಸಹಜ ಇರ್ತದ, ಆದ್ರೆ ಉದ್ದೇಶಪೂರ್ವಕವಾಗಿ ಮಾಡಿದ ತಪ್ಪುಗಳು ಕ್ಷಮೆ ಇರುವುದಿಲ್ಲ. ಆದಾಗ್ಯೂ ಸಹಿತ ನಮ್ಮ ಇಲಾಖೆಯಲ್ಲಿ, ನಾ ಯಾಕಂದ್ರೆ ನಮ್ಮ ಇಲಾಖೆ ಅತ್ಯಂತ ಒಂದು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಮ್ಮ ಇಲಾಖೆ ಬಗ್ಗೆ. ಏನಂತಂದ್ರೆ, ಯಾಕ ಬೇರೆ ಇಲಾಖೆ ಯಾರಿಗೂ ಕಾಣಲ್ಲ. ಅವರು ನಾವು ಏನೇ ಕೆಲಸ ಮಾಡಿದ್ರು ಕಾಜಿನ ಒಂದು ಶೋಕೇಸ್ನಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ. ಅಂದ್ರೆ ನಮ್ಮ ಪ್ರತಿಯೊಂದು ಚಟುವಟಿಕೆಗಳು ಪ್ರತಿಯೊಬ್ಬರಿಗೂ ಕಾಣ್ತಿರ್ತದ. ಅಂತ ಸಂದರ್ಭದಲ್ಲಿ ನಾವು ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಸಹಿತ ಎಲ್ಲರಿಗೂ ಕಾಣ್ತಿರ್ತದ. ನಮ್ಮ ಇಲಾಖೆ ಎಲ್ರಿಗೂ ಎಲ್ಲ ಹೇಳ್ತಿರ್ತಾರೆ. ಆ ಎಲ್ಲಾ ದೃಷ್ಟಿಯಿಂದ ಬಾ ಎಲ್ಲರಿಂದನೂ ಹೋಲಿಸ್ಕೊಳ್ಳಲ್ಲ ನಮ್ಮ ಇಲಾಖೆ. ಸಾಕಷ್ಟು ನಿಂದನೆಗಳನ್ನ ನಾವು ಎದುರಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ತಾವುಗಳೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಸನ್ಮಾನ ಮಾಡಿದ್ದಕ್ಕಾಗಿ, ಆ ಮೂಲಕ ಇಲಾಖೆ ಒಳ್ಳೆ ಕೆಲಸ ಮಾಡ್ತಾ ಇದೆ, ಇಲಾಖೆಯಲ್ಲಿದ್ದಂತ ರಾಮದುರ್ಗ ಮತ್ತು ಸವದತ್ತಿಯಲ್ಲಿದ್ದಂತ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಸಹಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಾವು ಸರ್ಟಿಫಿಕೇಟ್ ಕೊಟ್ಟಿದಾರಲ್ಲ, ಇದನ್ನ ನಾವು ಎಲ್ಲರೂ ಅತ್ಯಂತ ಹೆಮ್ಮೆಯಿಂದ ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ.
ಆ ಏ ಇಲ್ಪ ಸಿ ಪಿ ಐ ಮೊದಲು ಏನೋ ಫುಲ್ ತೂರಾಡ್ತೈತಿ ಕಾಣ್ತೈತಿ, ಇಲ್ಲಿ ಬರೋಣ ಚಲೋ ಆಗ್ಯಾನ. ಇಲ್ಲ, ಬಟ್ ಅವರ ಜೀವನವನ್ನು ನೋಡಿ ನಾನು ಬಹಳ ಕಲ್ತೀನಿ. ನಾನು ಅವ್ರದ್ದು ನೋಡಿ ದಿನಚರಿಯನ್ನು ಬಹಳ ಕಲ್ತೀನಿ ನಾನು. ಇಲ್ಲಿ ಬಂದ ಮೇಲೆ ನಾವು ಕೂಡ ಆ ರೀತಿ ಬದುಕ್ಲಾಕ ಒಂದು ಭವಿಷ್ಯಕ್ಕೆ ಹೆಂಗಿರ್ಬೇಕು ಅಂತಕ್ಕಂಥದ್ದನ್ನ ಕಲ್ಕೊಂಡಿನಿ ನಾನು. ಅದ್ರದ್ದು ಏನಾದ್ರೂ ಕೊಡುಗೆ ಇದ್ರ ಸಾಹೇಬ್ರದ ಮಾತ್ರ. ಇನ್ನ ನಮ್ಮ ಇಲಾಖೆಯಲ್ಲಿ ಇನ್ನೊಂದು ಏನಿರ್ತದಪ್ಪ ಅಂತಂದ್ರ, ಕೆಲಸ ಮಾಡುವಾಗ ನಡೆಯುವ ಹೆಂಗ್ ಎಡುತ್ತಾನಲ್ಲ ಹಂಗ ಕೆಲಸ ಮಾಡೋರು ನಮ್ಮ ನಮ್ಮದಿಂದ ತಪ್ಪಾಗೋದು ಸಹಜ. ನಮ್ಮ ಕಿರಿಯ ಅಧಿಕಾರಿಗಳ ನಾವ್ ಏನಾರ ತಪ್ಪ ತಪ್ಪಾಗದ ಕೆಲಸ ಮಾಡಿದವನ್ ತಪ್ಪಾಗೋದಂತೂ ಸಹಜ. ನಮ್ಮಿಂದ ತಪ್ಪಾದಾಗ ಎಂದೂ ಕೂಡ ನಮ್ಮನ್ನ ನಾನ್ ನೋಡಿ ನಾನ ಈ ನಾಲ್ಕು ವರ್ಷದ ಅನುಭವದೊಳಗ ಇವ ಪಿ ಎಸ್ ಐ ಸರಿ ಇಲ್ಲ ಸರ, ಕೆಲಸ ಮಾಡಿಲ್ಲ, ಇವ ಸಿ ಪಿ ಐ ಸರಿ ಇಲ್ಲ ಸರ, ಇವ ಕೆಲಸ ಮಾಡಿಲ್ಲ ಅನ್ನುವಂತ ಒಂದೇ ಒಂದು ಉದಾಹರಣೆನು ಯಾವುದೇ ಕೆಳಗಿನ ಅಧಿಕಾರಿ ಮೇಲೆ ಅವ್ರು ಎಂದೂ ಮಾಡಿಲ್ಲ. ಏನಾರ ತಪ್ಪಾಗಿತ್ತಂದ್ರೆ ಸರ್ ಪ್ರಾಮಿಸ್ ಮಾಡಿ ಮ್ಯಾಲಿನ ಆಫೀಸರ್ಗೆ ಹೇಳ್ತಿದ್ರೆ, ಮಿಸ್ಟೇಕ್ ಆಗಿದ್ರೆ ಸರ್ ಅದನ್ನ ಎಷ್ಟೊತ್ತಿದ್ರು ಒನ್ ಡೇ ಟೂ ಡೇ ನಾಗ ಸರಿ ಮಾಡ್ತೀವಿ ಸರ್, ಅದ್ರ ಗ್ಯಾರಂಟಿ ನಾ ನಾ ಇರ್ತೀನಿ ಸರ್ ಅನ್ನುವಂತ ಜವಾಬ್ದಾರಿ ತಗೊಂಡು ಹೇಳ್ತಿದ್ರು. ಇದು ಇದ್ರ ಅವಶ್ಯಕತೆ ಬಹಳ ಐತಿ, ಸ್ಪೆಷಲಿ ಪೊಲೀಸ್ ಇಲಾಖೆಗೆ ಬಹಳ ಐತಿ. ಯಾಕಂದ್ರೆ
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.